ಕರೆಕ್ಟಾಗಿ ನೀವು ಸೇಮ್ ಟೈಮಿಂಗ್ಸಲ್ಲಿ ನೀವು ಮಾಡ್ಕೊಂಡು ಬನ್ನಿ. ನಿಮ್ಮ ಇಚ್ಛೆ ಏನಿದೆಯೋ ಅದು 100% ಈಡೇರುತ್ತೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ love attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವು ಇನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರುವಂಥ ವಿಶೇಷ ತಂತ್ರ ಯಾವುದು? ಸ್ನೇಹಿತರೆ, ಇವತ್ತಿನ ತಂತ್ರ ಎಷ್ಟು ಪವರ್ಫುಲ್ ಅಂದರೆ ನೀವು ಇದರಿಂದ ಏನೇನೆಲ್ಲ ಹೆಲ್ಪನ್ನು ತಗೋಬೋದು, ಏನೇನೆಲ್ಲ ಉಪಯೋಗನ ಮಾಡ್ಕೋಬೋದು ಅಂತಂದರೆ, ಮೊದಲನೇದಾಗಿ ನೀವು ಪ್ರೀತಿಸೋ ವ್ಯಕ್ತಿ ದೂರ ಆಗಿದ್ದರೆ ಅವ್ರಿಗೋಸ್ಕರ ನೀವು ಇದನ್ನು ಮಾಡ್ಬೋದು. ಜೊತೆಗೆ ಮೂರನೇ ವ್ಯಕ್ತಿಯಿಂದ ತೊಂದರೆ ಆಗಿದ್ದರೆ, ಮೂರನೇ ವ್ಯಕ್ತಿಯ ಪ್ರಭಾವದಿಂದ ತೊಂದರೆ ಆಗಿದ್ದರೆ ಅದನ್ನು ನಿವಾರಣೆ ಮಾಡ್ಬೋದು, ಸರಿನಾ? ನೀವು ಇಷ್ಟಪಡುವಂಥ ಹುಡುಗನೋ ಹುಡುಗಿನೋ ನಿಮ್ಮನ್ನು ಬಿಟ್ಟು ನಿಮಗೆ ಮೋಸ ಮಾಡಿ ಬೇರೆ ಹುಡುಗನ ಹುಡುಗಿ ಹತ್ರ ಹೋಗಿದ್ರೆ ಅವರಿಂದ ಕೂಡ ಅವ್ರನ್ನ ದೂರ ಮಾಡಿ ನಿಮ್ಮ ಹತ್ರ ಬರೋ ಹಾಗೆ ಮಾಡ್ಬೋದು. ಜೊತೆಗೆ ಗಂಡ ಹೆಂಡತಿಯ ಸಂಬಂಧವನ್ನು ಸರಿ ಮಾಡ್ಬೋದು. ಗಂಡ ಹೆಂಡತಿ ದೂರ ಆಗಿದ್ರೆ ಕೋಪದಿಂದ ಬೇಜಾರಿಂದ ಜಗಳಾಡ್ಕೊಂಡು ದೂರ ಹೋಗಿರ್ತಾರೆ, ಅವರನ್ನು ನೀವು ನಿಮ್ಮ ಹತ್ರ ಬರೋ ಹಾಗೆ ಮಾಡ್ಬೋದು. ನಿಮ್ಮ ಪ್ರೀತಿ ಏನು ಅನ್ನೋದನ್ನ ಅರ್ಥ ಮಾಡಿಸ್ಬೋದು. ಪ್ರೀತಿಯ ಆಕರ್ಷಣಾ ಶಕ್ತಿಯನ್ನು ಇದು ಜಾಸ್ತಿ ಮಾಡುತ್ತೆ. ಜೊತೆಗೆ ನೀವು ತಂದೆ ತಾಯಿ ಮಕ್ಕಳನ್ನು ದೂರ ಮಾಡ್ಕೊಂಡಿದ್ರೆ, ನಿಮ್ಮ ಮಗಳಾಗಲಿ ಮಗನಾಗಲಿ ದೂರ ಆಗಿದ್ದರೆ ಅವರ ರಿಲೇಷನ್ಶಿಪ್ ಕೂಡ ಇದರಲ್ಲಿ ಸರಿ ಹೋಗ್ಬೋದು. ಜೊತೆಗೆ ನೀವು ನಿಮ್ಮ ರಿಲೇಷನ್ಶಿಪ್ ಅಂದರೆ ಫ್ರೆಂಡ್ಸು, ರಿಲೇಷನ್ಗಳು, ನಿಮ್ಮ ಸಂಬಂಧಗಳು, ಈಗ ಈ ಲವರ್ಸು, ಗಂಡ ಹೆಂಡತಿ, ತಾಯಿ ಮಕ್ಕಳು ಬಿಟ್ಟು ಉಳಿದ ಸಂಬಂಧಗಳಿರ್ತಾವಲ್ಲ, ಯಾವುದೇ ಥರದ ರಿಲೇಷನ್ಶಿಪ್ಪಲ್ಲಿ ತೊಂದರೆ ಇತ್ತು ಅಂತಂದ್ರೂ ಆ ಸಂಬಂಧವನ್ನು ನೀವು ಸರಿ ಮಾಡ್ಕೋಬೋದು. ಸ್ನೇಹಿತರೆ, ಇದು ತುಂಬ ಪವರ್ಫುಲ್ಲು, ತುಂಬ ಪವರ್ಫುಲ್ಲು. ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಈ ಮಿನಿಮಮ್ 7 ದಿನದಲ್ಲಿ ಮಾಡುವಂಥ ಈ ತಂತ್ರವನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಪವರ್ಫುಲ್ ತಂತ್ರ, ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ನೇಹಿತರೆ, ಈ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥದ್ದು 3 ಲವಂಗ, ಸರಿನಾ? ಮೊದಲನೇದು 3 ಲವಂಗ. ನೀವು ಇಷ್ಟಪಟ್ಟ ವ್ಯಕ್ತಿಯ ಫೋಟೋ ಇದ್ದರೆ ಫೋಟೋ, ಫೋಟೋ ಇಲ್ಲ ಅಂದರೆ ನೀವು ಅವರ ಹೆಸರನ್ನು ಬರೆಯೋಕೆ ಬಿಳಿ ಪೇಪರು, ಕೆಂಪು ಪೆನ್ನು, ಆಯಿತಾ? ಆಮೇಲೆ ಏನು ಮಾಡಬೇಕು ಅಂತಂದರೆ,
ಒಂದು ಕೆಂಪು ಬಟ್ಟೆ ತುಂಡು.
ಆಮೇಲೆ ಜೊತೆಗೆ ಒಂದು ತೆಂಗಿನ ಎಣ್ಣೆಯ ದೀಪವನ್ನು ಯಾವ್ದಾದ್ರು ತುಪ್ಪದ ದೀಪ, ತೆಂಗಿನ ಎಣ್ಣೆ ದೀಪ, ಪ್ಯೂರ್ ಆಗಿರಬೇಕು, ಆಯಿತಾ? ಸಾಸಿವೆ ಎಣ್ಣೆ ದೀಪ ಯಾವುದಾದ್ರೂ ಸರಿ ಶುದ್ಧವಾಗಿರಬೇಕು. ಶುದ್ಧವಾದ ಎಣ್ಣೆ ದೀಪವನ್ನು ನೀವು ತಗೋಬೋದು. ಆದರೆ ಅಡುಗೆ ಮನೆ ಎಣ್ಣೆಗಳನ್ನ ನೀವು ಬಳಸೋಕೆ ಹೋಗಬೇಡಿ, ಸರಿನಾ? ಪೂಜೆಗೆ ಅಂತಲೇ ನೀವು ಶುದ್ಧವಾಗಿ ಬಳಸ್ಬೋದು. ಇದಕ್ಕೆ ನೀವು ಗಂಧದ ಎಣ್ಣೆ, ಎಳ್ಳೆಣ್ಣೆ, ತೆಂಗಿನ ಎಣ್ಣೆ, ಆಮೇಲೆ ಸಾಸಿವೆ ಎಣ್ಣೆ ಯಾವುದೂ ಇಲ್ವಾ, ತುಪ್ಪವನ್ನು ಬಳಸಿ ಸಾಕು. ಸ್ನೇಹಿತರೆ, ಇದನ್ನು ನೀವು ಯಾವ ದಿನ ಶುರು ಮಾಡಬೇಕು? ಇದನ್ನು ಶುಕ್ರವಾರ ಮತ್ತು ಸೋಮವಾರ ಶುರು ಮಾಡಬೇಕು. ಶುಕ್ರವಾರ ದಿನ ಮತ್ತು ಸೋಮವಾರ ದಿನ ನೀವು ಶುರು ಮಾಡಿ ಒಂದು ವಾರ ಪೂರ್ತಿ ಮಾಡಬೇಕು. ಇದನ್ನು ನೀವು ಯಾವ ಟೈಮಲ್ಲಿ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ಇದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ 4 ಗಂಟೆಯಿಂದ 6 ಗಂಟೆವರೆಗೆ ನೀವು ಇದನ್ನು ಮಾಡ್ಬೋದು. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ನೀವು ಮಾಡೋಕ್ಕಾಗಲಿಲ್ಲ ಅಂದರೆ ಸಂಜೆ 6 ಗಂಟೆಯಿಂದ 7:30 ಒಳಗೆ ನೀವು ಮಾಡ್ಬೋದು, ಸರಿನಾ? ಸಂಜೆ 6ರಿಂದ 7:30, ರಾತ್ರಿ 9 ಗಂಟೆಯಿಂದ 11 ಗಂಟೆವರೆಗೆ ನೀವು ಇದನ್ನು ಮಾಡ್ಬೋದು, ಸರಿನಾ? 3 ಥರ ಟೈಮಿಂಗ್ಸ್ ಕೊಟ್ಟಿದ್ದೀನಿ. ಆದರೆ ಒಂದನ್ನು ನೀವು ಫಿಕ್ಸ್ ಮಾಡ್ಕೊಳ್ಳಿ, ಯಾವ ಟೈಮ್ಗೆ ಮೊದಲನೇ ದಿನ ನೀವು ಪೂಜೆ ಮಾಡ್ತೀರೋ ಅದೇ ಟೈಮ್ಗೆ ಒಂದು ವಾರ ಪೂರ್ತಿನೂ ಮಾಡಲೇಬೇಕು, ಸರಿನಾ? ಬೆಳಗ್ಗೆ 4 ಗಂಟೆಗೆ ಮಾಡಿದ್ರೆ 4 ಗಂಟೆಗೆ ಫಿಕ್ಸು, ಒಂದು ವಾರ ಪೂರ್ತಿ ನೀವು 4 ಗಂಟೆಗೆ ಮಾಡಬೇಕು, ಆಯಿತಾ? ಇಲ್ಲ ಸಂಜೆ ಮಾಡ್ತೀರಾ, ಸಂಜೆ ಮಾಡಿದ್ರೆ ಅದೇ ಟೈಮ್ ಫಿಕ್ಸು, ಸರಿನಾ? ಮತ್ತೆ ನೀವು ಪೂಜೆ ಮಾಡೋದ್ರಲ್ಲಿ ಟೈಮಿಂಗ್ಸ್ನ ಚೇಂಜ್ ಮಾಡೋ ಹಾಗಿಲ್ಲ. ಯಾವ ಟೈಮಲ್ಲಿ ನೀವು ಶುರು ಮಾಡ್ತೀರೋ ಅದೇ ಟೈಮಲ್ಲಿ ನೀವು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಮಾತ್ರನೇ ಫಲ ಸಿಗೋದು. ಸ್ನೇಹಿತರೆ, ಮೊದಲನೇದಾಗಿ ಒಂದು ದೀಪವನ್ನು ಹಚ್ತೀರಾ, ರೂಮಲ್ಲಾಗಲಿ ದೇವ್ರ ಮನೆಯಲ್ಲಾಗಲಿ ಎಲ್ಲಾದರೂ ಒಂದು ಕಡೆ ದೀಪವನ್ನು ಹಚ್ಚಿ, ತುಪ್ಪದ ದೀಪವನ್ನು ಹಚ್ಬಿಟ್ಟು ನೀವು ಕೇಳ್ಕೊತೀರಾ ಮನಸ್ಸಲ್ಲಿ, ಶುದ್ಧವಾದ ಮನಸ್ಸಲ್ಲಿ ನೀವು ಕೇಳ್ಕೊತೀರಾ. ಇವನ ಮನಸ್ಸಲ್ಲಿ ಯಾರ ಬಗ್ಗೆ ನೀವು ಇಂಟೆನ್ಷನ್ ಇಟ್ಕೊಂಡು ಮಾಡ್ತಿದ್ದೀರಾ ಅವ್ರ ಬಗ್ಗೆ ಮಾತ್ರ. ಏನು ಅಂತಂದರೆ, ಇವ್ರ ಮನಸ್ಸಲ್ಲಿ ನನ್ನ ಬಗ್ಗೆ ಮತ್ತೆ ಪ್ರೀತಿ ಚಿಗುರಲಿ, ಅವರು ವಾಪಸ್ ನನ್ನ ಹತ್ರ ಬರಲಿ, ಅವರು ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ಳಿ, ಈ ರೀತಿಯಲ್ಲಿ ನಿಮ್ಮ ಇಂಟೆನ್ಷನ್ನ ನೀವು ಮನಸ್ಸಲ್ಲಿರೋದನ್ನ ಕೋರ್ಕೋಬೇಕು. ಆಮೇಲೆ ನೀವು ಏನು ಮಾಡಬೇಕು ಅಂತ, ಒಂದು ಬಿಳಿ ಪೇಪರನ್ನು ತಗೊಳ್ಳಿ, ಕೆಂಪು ಪೆನ್ನಲ್ಲಿ ನೀವು ಬರಿಬೇಕು. ಏನಂತ ಬರಿಬೇಕು ಅಂದರೆ ಅವರ ಹೆಸರನ್ನ ಫಸ್ಟ್ ಬರೀರಿ. ಯಾರ ಬಗ್ಗೆ ನೀವು ಕೇಳ್ಕೊತಾ ಇದ್ದೀರಾ ಅವರ ಹೆಸರನ್ನ ಫಸ್ಟ್ ಬರೆದ್ಬಿಟ್ಟು ಅದರ ಕೆಳಗಡೆ ನೀವು ನಿಮ್ಮ ಇಂಟೆನ್ಷನ್ ಬರಿಬೇಕು. ಏನಂತ ನಿಮ್ಮ ಇಚ್ಛೆಯನ್ನು ಬರಿಬೇಕು. ನೀನು ವಾಪಸ್ ನನ್ನ ಜೀವನದಲ್ಲಿ ಬರಬೇಕು, ನಿನ್ನ ಇರೋವಂಥ ಕೋಪ ಈಗೋ ಎಲ್ಲ ಕಡಿಮೆ ಆಗಬೇಕು, ಪೂರ್ತಿಯಾಗಿ ನಿವಾರಣೆಯಾಗಿ ನಿನಗೆ ನನ್ನ ಮೇಲೆ ಪ್ರೀತಿ ಬರಬೇಕು, ನೀನು ವಾಪಸ್ ನನ್ನ ಹತ್ರ ಬರಬೇಕು ಅಂತೇಳಿ ನೀವು ನಿಮ್ಮ ಪ್ರೀತಿಸವರ ಹೆಸರನ್ನ ಬರೆದ್ಬಿಟ್ಟು ಇಂಟೆನ್ಷನ್ನ ನೀವು ಬರೀತೀರಾ. ಬರೆದ್ಬಿಟ್ಟು ನೀವೇನು ಮಾಡ್ತೀರಾ, ಪೇಪರನ್ನು ಆ ದೀಪದ ಹತ್ರ ಇಟ್ಬಿಟ್ಟು ಕೆಳಗಡೆ 3 ಲವಂಗವನ್ನು ಇಡ್ತೀರಾ, ಸರಿನಾ? 3 ಲವಂಗವನ್ನು ಇಟ್ಬಿಟ್ಟು ನೀವು ಲವಂಗವನ್ನು ಪೇಪರ್ ಮೇಲೆ ಇಟ್ಬಿಟ್ಟು ನಾನು ಹೇಳೋ ಅಂಥ ಈ ಮಂತ್ರವನ್ನು ನೀವು 21 ಸಲ ಹೇಳಬೇಕು, ಸರಿನಾ? ನಾನು ಮಂತ್ರವನ್ನು ಹೇಳ್ಕೊಡ್ತೀನಿ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಕೊಳ್ಳಿ. ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ಕ್ಲೀಂ ಕಾಮದೇವಾಯ ನಮಃ ಪ್ರೇಮಂ ಮಮ ವಶಂ ಕರುತು. ಈ ಮಂತ್ರವನ್ನು ನೀವು 21 ಸಲ ನಿಮ್ಮ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ವಿಸುವಲೈಸ್ ಮಾಡ್ಕೊಳ್ಳಿ, ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ನೀವು ಕೇಳ್ಕೋಬೇಕು. ಏನು ಕೆಲಸ ಆಗಬೇಕು ಅದನ್ನು ನೀವು ಕೇಳ್ಕೋಬೇಕು, ಸರಿನಾ? ಆಮೇಲೆ ನೀವೇನು ಮಾಡ್ತೀರಾ ಅಂದರೆ ಅವರ ಫೋಟೋವನ್ನು ಇಟ್ಕೊಳ್ಳಿ ಅಂತ ಹೇಳಿದ್ದೆ ಅಲ್ವಾ, ಅವರ ಫೋಟೋ ಇಟ್ಕೊಂಡ್ರೆ ಒಳ್ಳೆಯದು. ಫೋಟೋ ಇಲ್ಲಾಂದರೆ ಮಾತ್ರ ಅದನ್ನು ಇಟ್ಕೊಳ್ಳಿ, ದೀಪದ ಮುಂದೆನೇ ಇಟ್ಕೊಂಡು ನೀವು ಮಾಡಿ. ಇದನ್ನು ನೀವು ಮಾಡಬೇಕಾದ್ರೆ ಖಂಡಿತ ಇದನ್ನು ಯಾರಿಗೂ ಹೇಳೋ ಹಾಗಿಲ್ಲ, ಸರಿನಾ? ಗುಟ್ಟಾಗಿ ನೀವು ಇದನ್ನು ಮಾಡಬೇಕು, ಸರಿನಾ? ಒಂದು ವಾರ ಪೂರ್ತಿ ಸೇಮ್ ಟೈಮಿಂಗ್ಸಲ್ಲಿ ಮಾಡಿ. ಆಮೇಲೆ ಏನು ಮಾಡಬೇಕು, ನೀವು ಆ ಲವಂಗವನ್ನು ಆ ಬಟ್ಟೆಯನ್ನು, ಕೆಂಪು ಬಟ್ಟೆ ಹೇಳಿದ್ನಲ್ಲ, ನೀವು ಈ ಪೇಪರ್ನಲ್ಲಿ ಇಟ್ಟಿರ್ತೀರಲ್ವ 3 ಲವಂಗ, ಅದನ್ನೇನು ಮಾಡ್ತೀರಾ, ಮಂತ್ರ ಹೇಳಿದ್ಮೇಲೆ ಅದನ್ನ ಗಂಟು ಕಟ್ತೀರಾ.
ಕೆಂಪು ಬಟ್ಟೆಗೆ ಹಾಕಿ.
ಗಂಟು ಕಟ್ಬಿಟ್ಟು ಆ ಗಂಟನ್ನು ನೀವು ಮುಂದೆ ಇಟ್ಕೊಂಡು ಪೂಜೆ ಮಾಡ್ತೀರಾ, ಕೇಳ್ಕೊತೀರಾ, ಸರಿನಾ? ಪ್ರತಿದಿನ ನೀವು ಅದೇ ಗಂಟಿಗೆ ನೀವು ಈ ಮಂತ್ರವನ್ನು ಹೇಳ್ಕೊಂಡು ನೀವು ಕೇಳ್ಕೊಬೇಕಾಗತ್ತೆ ನಿಮ್ಮ ಇಂಟೆನ್ಷನ್ನ, ಸರಿನಾ? ಈ ಇಚ್ಛೆ ಏನಿದೆಯೋ ಅದನ್ನು ಕೇಳ್ಕೊಂಡು ಈ ಗಂಟಿಗೆ ನೀವು ಪೂಜೆ ಮಾಡಬೇಕಾಗತ್ತೆ. 7ನೇ ದಿನ ನೀವು ಏನು ಮಾಡಬೇಕು ಅಂತಂದರೆ, 7ನೇ ದಿನ ನಿಧಾನಕ್ಕೆ ಆ ಗಂಟನ್ನು ತೆಗೆದ್ಬಿಟ್ಟು, ಆ ಗಂಟನ್ನು ಬಿಚ್ಚಿಬಿಟ್ಟು ನೀವೇನು ಮಾಡ್ತೀರಾ, ಆ ಪೇಪರು ಲವಂಗವನ್ನು ತೆಗೆದು ಆ ಲವಂಗ ಮತ್ತು ಪೇಪರ್ನ ನಿಮ್ಮ ಇಂಟೆನ್ಷನ್ನ ಕೇಳಿಕೊಂಡು ನೀವು ಅದನ್ನು ಬೆಂಕಿನಲ್ಲಿ ಸುಡ್ತೀರಾ, ಸರಿನಾ? ತುಪ್ಪದ ದೀಪವನ್ನು ಹಚ್ಚಿರ್ತೀರ ಅಲ್ವಾ, ಅದೇ ಬೆಂಕಿಗೆ ನೀವು ಅದನ್ನು ಹಚ್ಚಿಬಿಟ್ಟು ಸುಡ್ತೀರಾ. ಅದನ್ನು ನೀವೇನು ಮಾಡ್ತೀರಾ, ನಿಮ್ಮ ಇಂಟೆನ್ಷನ್ನ ಕೇಳಿಕೊಂಡು ಗಾಳಿಗೆ ಉಫ್ ಅಂತ ಓದ್ಬಿಡ್ತೀರಾ. ನೀವು ಈ ಮಾತನ್ನು ಹೇಳಬೇಕು. 7ನೇ ದಿನ ನೀವು ಬೆಂಕಿನಲ್ಲಿ ಸುಡ್ತೀರಲ್ಲ, ಬೆಂಕಿನಲ್ಲಿ ಸುಡಬೇಕಾದ್ರೆ ನೀವು ಈ ಮಾತನ್ನು ಹೇಳಬೇಕಾಗತ್ತೆ. ಇನ್ನೊಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಆ ಮಂತ್ರವನ್ನು ನೀವು 21 ಸಲ ಹೇಳಬೇಕಾಗತ್ತೆ. ಅಲ್ಲಿ ಆ ಲವಂಗವನ್ನೆಲ್ಲ ಸುಡಬೇಕಾದ್ರೆ ಓಂ ಹ್ರೀಂ ನಾರಾಯಣಾಯ ಪ್ರೇಮ ವಾಪಸ್ಸಾಯ ನಮಃ ಅಂತ ನೀವು 21 ಸಲ ಅದನ್ನು ಕೊನೆ ದಿನ ಅಲ್ವಾ, ಕೊನೆ ದಿನ ಸುಡಬೇಕಾದ್ರೆ ನೀವು ಈ ಮಂತ್ರವನ್ನು ಹೇಳಬೇಕಾಗತ್ತೆ, ಸರಿನಾ? ಹೇಳಿಬಿಟ್ಟು ಹೇಳದ್ನಲ್ಲ, ಗಾಳಿನಲ್ಲಿ ಅದನ್ನ ಉಫ್ ಮಾಡಬೇಕು ಅಷ್ಟೇ. ಅದಾದಮೇಲೆ ನೀವು ಆ ಬಟ್ಟೆ ಏನು ಮಾಡಬೇಕು ಅಂತಂದರೆ, ನೀವು ಯಾವುದಾದ್ರೂ ಮನೆ ಹತ್ತಿರ ಇರುವಂಥ ಯಾವುದಾದ್ರೂ ಹೂವಿನ ಗಿಡದ ಕೆಳಗಡೆ ಆ ಬಟ್ಟೆಯನ್ನು ಹಾಕ್ಬಿಡಿ ಅಷ್ಟೇ. ಇಷ್ಟನ್ನು ನೀವು ಪ್ರತಿ ದಿನ ಮಾಡಬೇಕಾಗತ್ತೆ. ವಾರದ ಕೊನೆಯಲ್ಲಿ ನೀವು ಈ ತಂತ್ರವನ್ನು ಈ ರೀತಿಯಲ್ಲಿ ಮುಗಿಸ್ಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ಕಂಟಿನ್ಯೂಸ್ ಆಗಿ ಕರೆಕ್ಟಾಗಿ ನೀವು ಸೇಮ್ ಟೈಮಿಂಗ್ಸಲ್ಲಿ ನೀವು ಮಾಡ್ಕೊಂಡು ಬನ್ನಿ. ನಿಮ್ಮ ಇಚ್ಛೆ ಏನಿದೆಯೋ ಅದು 100% ಈಡೇರುತ್ತೆ, ಸರಿನಾ? ನಾನು 100% ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಭಕ್ತಿ, ಪ್ರೀತಿ, ನಂಬಿಕೆ ಎಷ್ಟಿದೆಯೋ ಅಷ್ಟು ಇದು ಖಂಡಿತವಾಗ್ಲೂ ನಿಮ್ಮ ಕೆಲಸ ಆಗೋ ಹಾಗೆ ಮಾಡಿಕೊಡುತ್ತೆ. ಸ್ನೇಹಿತರೆ, ಇದನ್ನು ಯಾವ ಉದ್ದೇಶಕ್ಕೆ ಮಾಡಬಾರ್ದು ಅಂತ ಹೇಳ್ತೀನಿ ಕೇಳಿ. ಇದನ್ನು ನೀವು ಇಷ್ಟಪಡೋರ ಅಂದರೆ ಅವರ ಜೀವನದಲ್ಲಿ ತೊಂದರೆ ಆಗುತ್ತೆ ಅಂತಂದರೆ ಇದನ್ನ ನೀವು ಮಾಡಬಾರ್ದು. ಕೋಪಕ್ಕೆ, ದ್ವೇಷಕ್ಕೆ ಇದನ್ನು ನೀವು ಮಾಡಬಾರ್ದು. ಇದನ್ನು ನೀವು ಕಾಮದ ಆಸೆ ಈಡೇರೋದಕ್ಕೆ, ಲೈಂಗಿಕ ಆಸೆ ಈಡೇರೋದಕ್ಕೆ ನೀವು ಇದನ್ನು ಮಾಡೋ ಹಾಗಿಲ್ಲ, ಸರಿನಾ? ಈಗ ಬೇರೆ ಯಾರಾದರೂ ನಿಮ್ಮ ಇಷ್ಟಪಡೋರು ಬೇರೆ ಯಾರನ್ನಾರೋ ಮದುವೆ ಆಗಿರ್ತಾರೆ ಅಂದ್ಕೊಳ್ಳಿ, ಮದುವೆ ಆಗೋಗಿರುತ್ತೆ, ಮದುವೆ ಆಗಿ ಅವರ ಜೀವನ ಚೆನ್ನಾಗೇ ಇರುತ್ತೆ. ಆದರೆ ನೀವು ಅವ್ರಿಗೋಸ್ಕರ ನೀವು ಅವರ ಜೀವನದಲ್ಲಿ ಇಂಟರ್ಫಿಯರ್ ಆಗೋಕ್ಕೆ ಇದನ್ನು ನೀವು ಮಾಡೋಂಗಿಲ್ಲ. ಅವ್ರ ಜೀವನನ ನೀವು ಹಾಳು ಮಾಡೋಕ್ಕೆ ಇದನ್ನು ನೀವು ಖಂಡಿತ ಮಾಡಬೇಡಿ, ಸರಿನಾ? ನಾನು ಅಂಥವ್ರಿಗೆ ಯಾವತ್ತೂ ಎನ್ಕರೇಜ್ ಮಾಡಲ್ಲ, ಅಂಥವ್ರಿಗೆ ನಾನು ಯಾವತ್ತೂ ಎನ್ಕರೇಜ್ ಮಾಡಲ್ಲ. ನೀವು ಇಷ್ಟಪಡೋರು ನಿಮಗೆ ಬಿಟ್ಟು, ನಿಮ್ಮನ್ನು ಬಿಟ್ಟು ಮೋಸ ಮಾಡಿರ್ತಾರೆ, ಬೇರೆ ಅವ್ರ ಹತ್ರ ಹೊರಟೋಗಿರ್ತಾರೆ. ಮದುವೆ ಆಗಿಲ್ಲ ಅಂದರೆ ಮಾತ್ರನೇ, ಮದುವೆ ಆಗಿಲ್ಲ ಅಂದರೆ ಮಾತ್ರನೇ ಅಂಥವ್ರಿಗೋಸ್ಕರ ನಾನು ಹೆಲ್ಪ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ. ಮದುವೆ ಆಗಿರೋ ಗಂಡ ಹೆಂಡ್ತಿನ ದೂರ ಮಾಡೋಕೆ ಅಂತ ನಾನು ಯಾವ ಹೆಲ್ಪು ಮಾಡಲ್ಲ, ಸರಿನಾ? ಏನಾದರೂ ನಿಮ್ಮ ಗಂಡ ನೀವು ಇಷ್ಟಪಡೋರು ಬೇರೆಯವ್ರನ್ನ ಮದುವೆ ಆಗಿ ಅವ್ರು ತುಂಬಾ ಲೈಫಲ್ಲಿ ಸಫರ್ ಮಾಡ್ತಾ ಇರ್ತಾರೆ, ಕಣ್ಣೀರು ಹಾಕ್ತಾರೆ, ಕೊರಗ್ತಾರೆ ಅಂದರೆ ಮಾತ್ರನೇ ಅಂಥವ್ರಿಗೋಸ್ಕರ ನೀವು ಇದು ಮಾಡ್ಬೋದು. ಆದರೆ ಅವ್ರ ಜೀವನದಲ್ಲಿ ಅವ್ರ ಜೀವನನ ಹಾಳು ಮಾಡೋಕ್ಕೆ ಮಾತ್ರ ಖಂಡಿತ ಇದನ್ನು ನೀವು ಮಾಡೋಂಗಿಲ್ಲ, ಸರಿನಾ? ದ್ವೇಷವನ್ನು, ಅಸೂಯೆಯನ್ನು ಇಟ್ಕೊಂಡು ನೀವು ಇದನ್ನು ಮಾಡಬೇಡಿ, ಖಂಡಿತವಾಗ್ಲೂ ಇದರಲ್ಲಿ ಫಲ ಸಿಕ್ಕಲ್ಲ, ಸರಿನಾ? ಇದನ್ನು ನೀವು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ರೇ ಮಾತ್ರ 100% ಫಲ ಸಿಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಸರಿನಾ? ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಸರಿನಾ? ಇದನ್ನು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇದೇ ಥರದ manifestation ತಂತ್ರ ಶಕ್ತಿಯ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.